ಈಗ ಸಿಮ್ ಮೆತ್ತನ ಬಜ್ಜಿ ಮಾಡೋದು ಹೇಳ್ತೀನಿ ನೋಡಿರಿ. ಅರ್ಧ ಕಿಲೋ ಕಡ್ಲೆ ಹಿಟ್ಟು ತೊಗೊತೀನಿ ರೀ. ಈಗ ಈ ಜಂಬುಲೆ ಎರಡು ಜಂಬು ತೊಗೊಂಡ್ರೆ ಅರ್ಧ ಕಿಲೋ ಆಗುತ್ತೆ ನೋಡಿರಿ. ಈಗ ಈಗ ಅರ್ಧ ಕಿಲೋದು ಮಾಡ್ತೀನಿ ನೋಡಿರಿ ಮೆತ್ತನ ಬಜ್ಜಿ. ಇದಕ್ಕೆ ಒಂದು ಸ್ಪೂನ್ನಷ್ಟು ಅಜ್ವಾನ ಹಾಕ್ತೀನಿ ರೀ. ಒಂದು ಸ್ಪೂನ್ ಅಜ್ವಾನ ಹಾಕ್ತೀನಿ ನೋಡಿರಿ. ಈಗ ಒಂದು 3 ಬಟ್ಟಿಲೆ ಸೋಡಾ ಪುಡಿ ಹಾಕ್ತೀನಿ ನೋಡಿರಿ. ಈಗ 3 ಬಟ್ಲೆ ತೊಗೊತೀವಲ್ಲ ರೀ ಹಿಂಗತೆ ಅಷ್ಟು ಸೋಡಾ ಕೊಡ್ತೀನಿ ನೋಡಿರಿ. ಒಂದು ತಟ್ಟು ಇನ್ನೊಂದು ತಟ್ಟು ಕೊಡೋಣ. 3 ಬಟ್ಲೆ ತೊಗೋರಿ ಸಾಕು, ಬರೋಬ್ಬರಿ. ಈಗ 2 ಸ್ಪೂನ್ ಉಪ್ಪು ತೊಗೊತೀನಿ ನೋಡಿರಿ. ಮೊದ್ಲು ಇದು ಹಿಟ್ಟು ಹಿಂಗೆ ಕಲಸ್ಬೇಕು ರೀ, ಅಂದ್ರೆ ಮ್ಯಾಗ ಬಿರುಸು ಒಳಗೆ ಮೆತ್ತಕ್ಕವ್ರಿ. ಆಮೇಲೆ ಒಂದು 4 ಸ್ಪೂನ್ ಎಣ್ಣೆ ಕಾಯಿಸಿ ಹಾಕ್ತೀನಿ ನೋಡಿರಿ. ಕಾದತ್ರಿ ಅದು ಎಣ್ಣೆ. ಇದನ್ನು ಕಲಸ್ಬೇಕ್ರಿ ಇದ್ರಾಗ ಹಿಂಗತೆ ಸುಡ್ತೈತ್ರಿ ಅದು. ಚಮಚಲೆ ಕಲಸ್ರಿ, ನಿಮ್ಗೆ ಬರಲಿ. ಎಲ್ಲ ಕಡೆ ಎಣ್ಣೆ ಹತ್ತಂಗೆ ಕಲಸ್ಬೇಕು ನೋಡಿರಿ. ಅಂದ್ರೆ ಎಣ್ಣೆ ಭಾಳ ಕುಡಿಯಂಗಿಲ್ಲ ರೀ ಅವು. ಯಾವುದೇ ಮಿರ್ಚಿ ಬಜ್ಜಿ ಮಾಡಲಿ, ಉಳ್ಳಾಗಡ್ಡಿದು ಮಾಡಲಿ, ಒಟ್ಟು ಎಣ್ಣೆ ಚಲೋತ್ನಾಗ ಎಲ್ಲ ಕಡೆ ಕಲಿಬೇಕು ನೋಡಿರಿ ಈಟ ಇದ್ರೊಳಗೆ ಇರೋದು. ಈಗ ದೊಡ್ಡ 2 ಉಳ್ಳಾಗಡ್ಡಿ, ಒಂದು ಹಿಡಿ ಮೆಣ್ಸಿನ್ಕಾಯಿ ಈಗ ಕಾಣಿಸವಲ್ದನ ನೋಡಿರಿ. ಈಗ ರೀ 2 ಉಳ್ಳಾಗಡ್ಡಿ, ಮೆಣ್ಸಿನ್ಕಾಯಿ ಹೆಚ್ಚಿನ ರೀ, ಕೊತ್ತಂಬರಿ, ಕರಿಬೇವು ಇಷ್ಟು ಹಾಕಿ ಕಲಿಸ್ತೀನಿ ನೋಡಿರಿ ಇದಕ್ಕೆ. ಈಗ ಹಿಂಗೆಲ್ಲ ಇದಕ್ಕೆ ಹತ್ತಂಗೆ ಕಲಸ್ಬೇಕ್ರಿ, ಅಂದ್ರೆ ಭಾಳ ಚಲೋ ಆಕ್ಕವ್ರಿ ಮೆತ್ತನು ಬಜ್ಜಿ ರೀ. ಆಮೇಲೆ ಇದಕ್ಕೆ ನೀರು ಹಾಕಿ ಕಲಸ್ಬೇಕು ನೋಡಿರಿ. ಹಿಂಗತ್ತೆ ಸ್ವಲ್ಪ ಸ್ವಲ್ಪ ಹಾಕಿ ಕಲಸ್ರಿ. ಈಗ ಹಿಂಗತ್ತೆ ನೋಡಿ ನೋಡಿ ಹಾಕಿ ಕಲಸ್ರಿ. ಈಗ.
ಈಗ ಬರೋಬ್ಬರಿ ಆತು ನೋಡ್ರಿ. ಇವಾಗ ಎಣ್ಣೆ ಕಾಯಕ್ಕಿಟ್ಟು ಕರಿಬೇಕ್ರಿ. ಬರೋಬ್ಬರಿ ಆತು ನೋಡಿ, ಹಿಂಗೆ ಕಲಸ್ಬೇಕು ನೋಡ್ರಿ. ಈಗ ಎಣ್ಣೆ ಕಾಯಕ್ಕಿಡು. ಈಗ ರೀ ಬಜ್ಜಿ ಬಿಡ್ತೀನಿ ನೋಡ್ರಿ. ಈಗ ಹಿಂಗತ್ತೆ ಬಿಡ್ಬೇಕು ನೋಡ್ರಿ ದುಂಡಕ್ಕೆ. ಅಂದ್ರೆ ಮ್ಯಾಗ ಬಿರುಸು, ಒಳಗೆ ಮೆತ್ತಗಿರ್ತಾರೆ. ಈಗ ರೀ ಇಷ್ಟು ಕರೇನ ಇದೊಂದು ಅಬ್ಬಿ ತೆಗಿಬೇಕ್ರಿ. ಈಗ ಮತ್ತೊಂದು ಅಬ್ಬಿ ಹಾಕ್ಬೇಕ್ರಿ. ಇದ್ರಾಗ ಇಡ್ಬೇಕ್ರಿ ತೆಗೆದು. ಮತ್ತೊಂದು ಅಬ್ಬಿ ಬಿಡ್ಬೇಕ್ರಿ ಇದಕ್ಕೆ ಹಿಂಗತ್ತೆ. ಇದು ಸ್ವಲ್ಪ ಕರೇನ ಇವು ತೆಗ್ದೀವಲ್ರಿ ಅರ್ಧಂಬರ್ಧ ಕರ್ದು, ಇವನ್ನ ಅದ್ರಾಗ ಸುರ್ಬೇಕ್ರಿ. ಹಿಂಗೆ ಮಾಡಿದಾಗ ಇವು ಎಣ್ಣೆ ಕುಡಿಯಂಗಿಲ್ಲ ರೀ, ಮತ್ತು ರುಚಿ ಭಾಳ ಆಕ್ಕವು. ಮ್ಯಾಗಲ್ ಪದರು ಬಿರುಸಿರ್ತ ನೋಡ್ರಿ. ಹಿಂಗೆ ಸ್ವಲ್ಪ ಸ್ವಲ್ಪ ಹೊಳಿಸಿ ಹೊಳಿಸಿ ಹಾಕ್ಬೇಕ್ರಿ. ಈಗ ತಯಾರಾತು ನೋಡ್ರಿ ಉಳ್ಳಾಗಡ್ಡಿ ಬಜ್ಜಿ. ಈಗ ಈ ಕಲರ್ ಬರಂತ ತೆಗೆದು ಬಿಡ್ರಿ. ಮಸ್ತಾಗ್ಯಾವ ನೋಡ್ರಿ. ಈಗ ಚಲೋ ಭಾಳ ಆಗ್ಯಾವ ನೋಡ್ರಿ ಉಳ್ಳಾಗಡ್ಡಿ ಬಜ್ಜಿ. ಹಿಂಗತ್ತೆ ಮಾಡಿಬಿಟ್ರು ನೋಡಿ, ಈ ಕಲರ್ ಬರಂತ ತೆಗೆದು ಬಿಡ್ಬೇಕ್ರಿ. ರುಚಿ ಭಾಳ ಆಕ್ಕವ ನೋಡ್ರಿ.